ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅಂತ ಮಹಾನುಭಾವರು ಹೇಳಿದ್ದಾರೆ. ನಿಮ್ಮ ಜೀವನದೊಳಗ ಪರಮಾತ್ಮನ ಬೆರೆಸಬೇಕು, ಪರಮಾತ್ಮನ ಬೆರೆಸಬೇಕು. ನಾನು ಮೇಲಿಂದ ಮೇಲೆ ಒಂದು ಮಾತು ಹೇಳ್ತಿರ್ತೇನೆ. ಒಬ್ಬರು ವಿಕ್ರಮಾದಿತ್ಯ ಅಂತ ಪರಮ ಚಕ್ರವರ್ತಿ ರಾಜ ನಮ್ಮ ದೇಶದೊಳಗೆ ಆಗಿ ಹೋಗಿದ್ದಾರೆ. ಬಹಳ ದೊಡ್ಡ ರಾಜ. ರಾಜನ ಕರ್ತವ್ಯ ಪ್ರಜಾಪಾಲನ, ಪುತ್ರವತ್ತ ಪಾಲನೀಯಂ. ತನ್ನ ಮಕ್ಕಳಕ್ಕಿಂತಲೂ ಹೆಚ್ಚಿಗೆ ಪ್ರೀತಿಯಿಂದ ಪ್ರಜೆಗಳನ್ನ ಪಾಲನೆ ಮಾಡ್ತಾ ಇದ್ದರು ಹಿಂದಕ ರಾಜರು. ಪ್ರಜೆಗಳಿಗೆ ತೊಂದರೆ ಕೊಟ್ಟಂತ ಮಗನನ್ನ ದೇಶದ ಹೊರಗೆ ಹಾಕದವರು ರಾಜರು ನಮ್ಮ ದೇಶದಲ್ಲಿ ಅದಾರ. ಪ್ರಜೆಗಳಿಗೆ ತೊಂದರೆ ಆಯ್ತು ಅಂದ್ರೆ ಮಗನ ಹೊರಗೆ ಹಾಕ್ಯಾರ ಅವರು. ಅಂತಹ ವಿಕ್ರಮಾದಿತ್ಯ ರಾಜ ವಿಶಾಲ ರಾಜ್ಯ, ತನ್ನ ರಾಜ್ಯದೊಳಗೆ ಏನಾದರೂ ತೊಂದರೆ ಪ್ರಜೆಗಳಿಗೆ ಅದ ಏನಂತ ನೋಡಾಕ ವೇಷ ಬದಲಿಸಿ ಒಬ್ಬ ಸೈನಿಕನ ಕರ್ಕೊಂಡು ಕುದುರೆ ಮೇಲೆ ಸಂಚಾರ ಮಾಡ್ಕೋತ ಮಾಡ್ಕೋತು ಒಂದು ದೊಡ್ಡ ಊರಿಗೆ ಸಾಯಂಕಾಲಕ್ಕೆ ಬಂದ. ಐದು ಗಂಟೆ ಆಗಿತ್ತು. ಆವತ್ತು ಹುಣ್ಣಿಮಿತ್ತು. ಕುದುರೆ ಮ್ಯಾಲಿನ ಥಡಿ ತೆಗೆದು ವಿಶ್ರಾಂತಿ ಮಾಡ್ಬೇಕಂತ ಕೂಡುದ್ರೊಳಗೆ ಪುರಜನರೆಲ್ಲರೂ ಕೂಡುದ್ರು. ನಾಲ್ಕೈದು ನೂರು ಜನ ಸೇರ್ತು, ಕುರ್ಸಿ ಹಾಕಿದ್ರು. ಊರು ಅಧ್ಯಕ್ಷರು ಎಲ್ಲ ಪಂಚಾಯತ್ ಅಧ್ಯಕ್ಷರು ಬಂದು ಕೂತರು. ರಾಜ, ಸೇನಾ, ಸೈನಿಕ ಇಬ್ಬರು ಸಾಮಾನ್ಯ ವೇಷದೊಳಗೆ ಕೂತಿದ್ರು ಕುದುರೆ ಕಟ್ಟಿ. ನ್ಯಾಯ ಚಾಲ, ಅದೊಂದು ನ್ಯಾಯ ಇತ್ತು, ನ್ಯಾಯಕ್ಕೆ ಎಲ್ಲ ಕೂಡಿದ್ರು. ಒಬ್ಬ ದೊಡ್ಡ ಶ್ರೀಮಂತ ಅಪಾರ ಕರೋಡ ಇತ್ಯಾದಿ ಸಂಪತ್ತಿ ಗಳಿಸಿದ್ದ, ಹೊಲ, ಮನೆ, ಬಂಗಾರ, ರೂಪಾಯಿ ಎಲ್ಲ ಗಳಿಸಿ ಇಟ್ಟಿದ್ದ. ತನ್ನ ಆಸ್ತಿಯನ್ನ ಮೂರು ಮಂದಿ ಮಕ್ಕಳಿಗೆ ಹಂಚಬೇಕಾಗಿತ್ತು. ಹಂಚಾಕ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಯಾವ. ಸಾಯೋ ಟೈಮ್ ಒಂದು ವಿಲ್ ಬರದ, ಮೃತ್ಯು ಪತ್ರ ಬರದ. ಹಿರಿ ಮಗನಿಗೆ ಒಂದ ಎರಡು ಅಂಶ ಕೊಡಬೇಕು, ಎರಡನೇ ಮಗನಿಗೆ ಒಂದ ನಾಲ್ಕು ಅಂಶ ಕೊಡಬೇಕು, ಮೂರನೇ ಮಗನಿಗೆ ಒಂದು ಐದು ಅಂಶ ಕೊಡಬೇಕು. ಒಂದು ಅರ್ಧ ಭಾಗ ಒಬ್ಬನಿಗೆ, ನಾಲ್ಕು ಭಾಗ ಒಬ್ಬನಿಗೆ, ಐದು ಭಾಗ ಒಬ್ಬನಿಗೆ ಕೊಡಬೇಕು ಅಂತ ಎಲ್ಲ ಬರೆದಿಟ್ಟಿದ್ದ. ಎಲ್ಲ ದೊಡ್ಡವರು, ಶಾಣ್ಯರು, ಕಲ್ತವ್ರು, ವಕೀಲರು ಎಲ್ಲಾರು ಕೂಡಿ ಹಂಚಿದ್ರು. ಆಸ್ತಿ ಗೋಳೆ ಮಾಡಿ ಒಬ್ಬನಿಗೆ ಅರ್ಧ ಕೊಟ್ರು, ಒಬ್ಬನಿಗೆ ನಾಲ್ಕು ಭಾಗ ಕೊಟ್ರು, ಒಬ್ಬನಿಗೆ ಐದು ಭಾಗ ಕೊಟ್ರು. ಪರಂತು ಎರಡು ವರ್ಷ ಆಯ್ತು, ಒಂದು ಸಾಮಾನು ಬಗ್ಗೆ ನ್ಯಾಯ ಬಗೆಹರಿದಿಲ್ಲ. ಏನು ಅಂದ್ರ ಅವರ ಮನ್ಯಾಗ ಹತ್ತೊಂಬತ್ತು ಕುದುರಿದ್ದು. ಎಷ್ಟಿದ್ದು ರೀ? ಹತ್ತೊಂಬತ್ತು. ಮೊದಲನೇದವನಿಗೆ ಅರ್ಧ ಕೊಡ್ಬೇಕು, ಎರಡನೇದವನಿಗೆ ನಾಲ್ಕು ಭಾಗ ಕೊಡ್ಬೇಕು, ಐದ್ ಮೂರನೇದವನಿಗೆ ಐದು ಭಾಗ ಕೊಡ್ಬೇಕು. ಇದು ಒಂದು ಎರಡು ಹೆಂಗ್ ಮಾಡ್ಬೇಕು? ಹತ್ತೊಂಬತ್ತು ಕುದುರಿ ಸಮಸ್ಯೆ ಬಂತು. ಒಂಬತ್ತು ಒಂಬತ್ತು ಹದಿನೆಂಟು ಆಗ್ತಾವ, ಇನ್ನೊಂದು ಉಳಿತದಲ್ಲ, ಈ ಕುದುರೆ ಹೆಂಗ್ ಹಚ್ಚಬೇಕು? ಕತ್ತರಿಸಿದ್ರ ಕುದುರೆ ಉಳಂಗಿಲ್ಲ, ಹಂಚಕ ಬರಂಗಿಲ್ಲ. ಎಲ್ಲರೂ ತಲಿ ಹಾಕಿ ತಲಿ ಹಾಕಿ ಮುಂದಿನ ಹುಣಿ ಮಾಡ್ಕೊತ ಹೋಗೋರು. ಹಿಂಗ ಎಷ್ಟು ಹುಣಿ ಮುಗಿದು ನ್ಯಾಯನೇ ಬಗೆಹರಿದಿಲ್ಲ. ಯಾಕ ಒಂದು ಎರಡು ಅಂಶ ಮಾಡಕ್ಕೆ ಬರಂಗಿಲ್ಲ ಕುದುರಿ, ಹತ್ತೊಂಬತ್ತಕ್ಕೆ ಒಂದ್ ಎರಡು ಅಂಶ ಮಾಡಕ್ಕನ ಬರಂಗಿಲ್ಲ. ಇವತ್ತು ನ್ಯಾಯ ಕೂಡ್ತು, ಎಲ್ಲಾರು ವಿಚಾರ ಮಾಡಿ ಮುಂದಿನ ಹುಣ್ಣಿಮೆ ಅಂದ್ರು. ರಾಜ ಸೈನಿಕ ಕುಂತಿದ್ರು, ಪಂಚರಿ ಕೇಳಿದ್ರು, ಯಾಕ್ರಿ ಇದು ನ್ಯಾಯ ಇದೆ ಅಂತ ವಿಚಿತ್ರದ ಬಗ್ಗೆ ಹರಿದಿಲ್ಲ. ಅವ್ರಂದ್ರು, ಇದು ನಾಲ್ಕು ವರ್ಷ ಆಯ್ತು ಹಿಂಗೆ ನಡೆದ, ಮುಂದಿನ ಹುಣ್ಣಿಮೆ ಮುಂದಿನ ಹುಣ್ಣಿಮೆ. ರಾಜ ಅಂದ, ನಾಲ್ಕು ವರ್ಷ ಅಲ್ಲ, ಇನ್ನೂ ನಲ್ವತ್ತು ವರ್ಷ ಆದ್ರೂ ಹಿಂಗೆ ಹೋಗುದೇ ಅದು. ಯಾಕ ಹತ್ತೊಂಬತ್ತು ಕುದುರೆ ಬರೋಬ್ಬರಿ ಎರಡು ಭಾಗ ಮಾಡಕ್ ಬರಂಗಿಲ್ಲ. ರಾಜ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸಾಮಾನ್ಯ ದೇಶದೊಳಗ ವಿಕ್ರಮಾದಿತ್ಯ ಬಂದಾನೆ, ಹೇಳ್ದ, ಇದು ಯಾಕೆ ಇಷ್ಟು ಗದ್ದಲ ಬಿಡ್ತೀರಿ, ನಾಳೆಗೆ ನ್ಯಾಯ ಬಗೆಹರಿಸೋನು ಬರ್ರಿ ಅನ್ನವ. ಯಾವ್ರ ನೀ ಅಂದ್ರ ಅವ್ರು, ನಾಲ್ಕು ವರ್ಷ ಆಯ್ತು ಮಾಡಕತ್ತೇವ, ನೀ ನೀ ಅರ್ಧ ಅರ್ಧ ಮಾಡ್ತೀನಿ, ನೀವು ಬರ್ರಿ ಅನ್ನವ. ಅರ್ಧ ಆಗ್ತದ ಏನ್ ಕಡೆ ನನ್ ಕುದುರೆ ಕುದುರೆ ಕಡೆಯಂಗಿಲ್ಲ, ಹಂಚುದು ಬಿಡಂಗಿಲ್ಲ. ಕುದುರಿ ಕಡೆಯಂಗಿಲ್ಲ, ಹಂಚುದು ಬಿಡಂಗಿಲ್ಲ. ಹೆಂಗ ಹಂಚೇವ ಮಾರಾಯ, ಹತ್ತೊಂಬತ್ತು ಎರಡು ಬ್ಯಾಗ್ ಹೆಂಗ್ ಮಾಡ್ತದ, ಮಾಡಕ್ ಬರ್ತದ, ನೀವು ಬರ್ರೇ ಬರ್ರಿ ಅಂದ. ಅವರು ಆಶ್ಚರ್ಯ, ಯಾಕೋ ಮನುಷ್ಯ ಹೊಸ ಯಾವ ಬರ್ಬೇಕಂತ ಬಂದ್ರು. ಹತ್ತೊಂಬತ್ತು ಕುದುರೆ ಲೈನ್ ತಂದು ಕಟ್ಟುದ್ರು. ಮೂರು ಮಂದಿ ಅಣ್ಣತಮ್ಮರು ನಿಂತರು. ಊರ್ದು ಪಾಶೆ ಬರ್ತರು, ಈಗ ಪಾಸ್ ಹಜಾರ್ ಮಂದಿ ಬಂತು. ಹೊಸ ನ್ಯಾಯ ಹೆಂಗ್ ಬಗೆಹರಿಸ್ತಾರೆ, ಇದು ಆಶ್ಚರ್ಯದ ನ್ಯಾಯ ಅಂತ ತಿಳ್ಕೊಂಡು ಎಲ್ಲರೂ ಬಂದು ಕೂತರು. ಮಂದಿ ನೋಡಾಕ ಕುದುರೆ ಕಟ್ಟಿದ್ರು. ರಾಜ ಸೈನಿಕನ ಹೇಳ್ದ, ಏನು ನಂದೊಂದು ಕುದುರೆ ತಂದು ಕಟ್ಟದ್ರ ಜೊತೆಗೆ ಅಂದ. ಕಟ್ಟದ. ನಿಮ್ಗೆ ತಿಳಿತೇನೆ, ತಂದೊಂದು ಕುದುರೆ ತಂದು ಕಟ್ಟದ ಎಷ್ಟಾದು ರೀ? ಹಾ, ಅರ್ಧ ಎಷ್ಟ್ ಹಾಕದ? ಹತ್ತು. ಮೊದಲಿಂದ ಹತ್ತು ಹತ್ತು ಕುದುರೆ ತಗೊಂಡು ಹೋಗನಿ ಅಂದ್ರು. ಇಪ್ಪತ್ತರದು ನಾಲ್ಕು ಎಷ್ಟು ಆಗ್ತದ? ಐದು. ಇಪ್ಪತ್ತರ ನಾಲ್ಕು ಎಷ್ಟು ಹಾಕದ? ಐದು ನಗಲೇ ಇಪ್ಪತ್ತು. ಐದು ತಗೊಂಡು ಹೋಗಂದ, ಅವ ಐದು ತಗೊಂಡು ಹೋದ. ಉಳಿದು ಎಟ್ಟು? ಹದಿನೈದು ಹೋಗ್ಬೇಕು. ಉಳಿದು ಎಟ್ಟು? ಐದು ಉಳಿದು. ಇವನಿಗಂದ್ರು ಐದನೇ ಪಾಲೆ ಎಷ್ಟ್ ಹಾಕದಪ್ಪ? ಐದ್ ನಕಲೆ ಇಪ್ಪತ್ತು. ನಿನ್ ನಾಲ್ಕು ನೀ ತಗೊಂಡು ಹೋಗು, ನಾನು ಕುದುರೆ ತಗೊಂಡು ಹೋಗ್ತೀನಿ ಅಂದ. ರಾಜ ತಂದು ಕೂಡಿಸದ ಹತ್ತೊಂಬತ್ತು ಕುದುರೆ ಅದಾವ ಖರೆ. ಎಲ್ಲಿ ರಾಜಂದ ಒಂದು ಕುದುರೆ ಬಂದು ಕೂಡತಕ್ಕ ನ್ಯಾಯ ಬಗೆಹರಂಗಿಲ್ಲ. ಎಷ್ಟು ತಲಿ ಹೋದ್ರು ನ್ಯಾಯ ಬಗೆಹರಂಗಿಲ್ಲ. ಹೆಂಗ ರಾಜ ಒಂದು ಕುದುರೆ ತಂದು ಕೂಡಿಸದ, ಅವನಿಗೆ ಹತ್ತು ಅದು, ಒಬ್ಬನಿಗೆ ಐದು ಅದು, ಒಬ್ಬನಿಗೆ ನಾಲ್ಕು ಅದು, ಹತ್ತೊಂಬತ್ತು ನೀ ಒಯ್ರಿ, ನಾನು ಕುದುರೆ ನಾ ಒಯ್ತೀನಿ ಅಂತ ಕೂತ್ಕೊಂಡು ಹೋದ. ಗಾಬರಿ ಆದ್ರ ಅವರು, ಯಾರ್ರೀ ನೀವು, ಎಂತ ತಲಿ ನೀವು, ನಮ್ದೇನ್ ತಲಿ ಇಲ್ಲ, ನಾವು ಈ ದೇಶದ ರಾಜರು. ಗಾಬರಿ ಆದ್ರ ಅವರೆಲ್ಲ. ಶಿವ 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 ಶಿವ, ಇದು ಏನ್ರಿ ನಾಲ್ಕು ವರ್ಷ ಆಯ್ತು, ಎಷ್ಟು ವರ್ಷ ಆಯ್ತು ಬಗೆಹರಲಿಲ್ಲ ಸಮಸ್ಯೆ, ನೀವು ಬಂದು ಬಗೆಹರಿಸಿಲ್ಲ ಅಂತ ಕೇಳಿದ್ರೆ ಆನಂದ ಪಟ್ರು. ಹಂಗ ನಿಮ್ಮ ಜೀವನದೊಳಗೆ ಹತ್ತೊಂಬತ್ತಿಲ್ಲ, ಹತ್ತೊಂಬತ್ತು ಸಾವಿರ ಸಮಸ್ಯೆ ಅದಾವ. ಹತ್ತು ಹೊಂಟ್ರ ಸಮಸ್ಯೆ, ಎದ್ರ ಸಮಸ್ಯೆ, ಕೂತ್ರ ಸಮಸ್ಯೆ, ನಿಂತ್ರ ಸಮಸ್ಯೆ, ಮಗಳು ದೊಡ್ಡಕ್ಕಾದ್ರ ಸಮಸ್ಯೆ, ಹೂಡು ಹುಟ್ಟುದ್ರ ಸಮಸ್ಯೆ, ಮದಿ ಬಂದ್ರ ಸಮಸ್ಯೆ, ಕಡೆಗೆ ಮುದುಕಾದ್ರ ಸಮಸ್ಯೆ, ಎಲ್ಲದು ಸಾಯುದು ಸಮಸ್ಯೆ ಮ್ಯಾಲ ಸಮಸ್ಯೆ ಅದಾವ, ಪ್ರಾಬ್ಲಮ್ ಮ್ಯಾಲ ಪ್ರಾಬ್ಲಮ್ ಅದಾವ. ನಿಮ್ಗೆ ಹತ್ತೊಂಬತ್ತು ಸಮಸ್ಯೆ ಅದಾವ. ಈ ಸಮಸ್ಯೆ ಬಗೆಹರಿಬೇಕಾದ್ರೆ ಭಗವಂತನ ಒಬ್ಬಂತ ಅಂದು ಕೂಡು ಸರಿ, ನಿಮ್ಮ ಅನಂತ ಸಮಸ್ಯೆ ಎಲ್ಲ ಬಗೆಹರಿತ ಪರಮಾತ್ಮ ನಿಮ್ಮ ಜೀವನದೊಳಗೆ ಬಂದ, ಭಗವಂತ ನಿಮ್ಮ ಜೀವನದೊಳಗೆ ಬಂದ ಅಂದ್ರೆ ಸಮಸ್ತ ಸಂಶಯಗಳು ದುಃಖಗಳು ಎಲ್ಲ. ಅದಕ್ಕೆ ಹೇಳಿದ್ರು ಅವರು, ಸಬ ದುಃಖೋಂಕಿ ಏಕ ಹಿ ದವಾಯಿ, ಭಗವಾನ್ ಕೋ ಜಾನೋ ಭಾಯಿ. ಪರಮಾತ್ಮನಿಗೆ ತಿಳ್ಕೊಂಡಿ ಅಂದ್ರೆ ಸಮಸ್ತ ದುಃಖಗಳು, ಸಮಸ್ತ ಏನಪ್ಪಾ ಅಂತ ಚಿಂತೆಗಳು ಹೋಗುತ್ತಾವೆ. ಆದ್ದರಿಂದ ಮಹಾನುಭಾವರು ಸತ್ಯವನ್ನ ಅರಿಯದೆ, ಪರಮಾತ್ಮನನ್ನು ಅರಿಯದೆ ನಿನ್ನ ಜೀವನದ ಯಾವ ದುಃಖವು ಯಾವ ಸಮಸ್ಯೆಯು ಅವು ಬಗೆಹರಿಯುವುದಿಲ್ಲ. ಆದಂಗ ಆಗತ್ತಾವ, ಮತ್ತೆ ಎರಡು ದಿನಕ್ಕೆ ಮುಂದೆ ಬಂದು ನಿಂದಿರ್ತಾವ. ಉಂಡು ಕೂಲಿಗೆ ಹೊಟ್ಟೆ ತುಂಬದಂಗ ಆಗತ್ತದ, ಮೂರು ತಾಸಿಗೆ ಮತ್ತ ತಾಂತದ. ಹಾ, ಹಂಗದ ಹೊಟ್ಟೆ ಈಗ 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 ನೀಡಕ್ ಬರ್ರಿ, ಓ ಅಂತ ವಲ್ರಿ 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 ವಲ್ರಿ, ಒಂದ್ ನಾಲ್ಕು ತಾಸು ಹೋಗ್ರಿ, ತರ್ರಿ ತರ್ರಿ ಅಂತ ಅವನು ಬಗೆಹರಿತಾನ. ಬಗೆಹರಿದಂಗ ಆಗ್ತದ.
ಬಗೆಹರಿದಂಗ ಆಗ್ತದ, ಪರಂತು ಸಮಸ್ಯೆ ಹೇಗೆ ಬಗೆಹರಂಗಿಲ್ಲ. ಹಂಗ ನಮ್ಮ ಜೀವನದಲ್ಲಿ ಎಲ್ಲ ದುಃಖಗಳು, ಎಲ್ಲ ಸಮಸ್ಯೆಗಳು, ಎಲ್ಲ ತೊಂದರೆ ತಾಕಲಾಟಗಳು ಹೋಗಬೇಕು ಅಂತ ಕೇಳಿದರೆ ಭಗವಂತನ ನಮ್ಮ ಜೀವನದಲ್ಲಿ ಬೆರೆಸಬೇಕು. ಹ್ಯಾಂಗ ಅದೊಂದು ಕುದುರೆ ಬೆರೆಸಿದ್ರೆ ಸಮಸ್ತ ಸಮಸ್ಯೆಗಳು ಬಗೆಹರ, ಅದು ಅದರಂತೆ ಪರಮಾತ್ಮನ ಬೆರೆಸಿದ್ರಿ ಅಂದ್ರೆ ಆನಂದಿ ಆನಂದಲು ಅಂತ ತುಕಾರಾಮ್ ಮಹಾರಾಜ. ಅಂತ ಆನಂದ ನಮಗ ಪ್ರಾಪ್ತಿಯಾಗ್ತದೆ ಪರಮಾತ್ಮನ ಅರಸರ. ಇದೊಂದು ಲೆಕ್ಕಕ್ಕೆ ಬಂತು. ಯಾಕ್ರಿ ಅವನೇ ಅರ್ಯಾಕೆ ಎಲ್ಲಿ ಹೋಗ್ಬೇಕು? ಮುಂದಿನ ಸಮಸ್ಯೆ ಇದು ಅದ. ಯಾರಂತಾರ ನಡ್ರಿ ಬದ್ರಿಕೆ ಅದಾರ ಅಂತಾರ, ಯಾರಂತಾರ ಯಾವ ಬದ್ರಿಕೆ ಅದಾರಿ, ತಿಮ್ಮಪ್ಪ ಇಂಥವದಾನ ತಲಿ ಬೀಳ್ಕೊಂಡ್ ರೊಕ್ಕ ಕೊಡ್ತಾನ ತಿಮ್ಮಪ್ಪ, ಅಲ್ಲಿ ಹೋಗುನಂತ. ಯಾರ ರಾಘವೇಂದ್ರ ಅಂತ, ಎಲ್ಲಿ ಶ್ರೀಶೈಲಂ ಅಂತ, ಯಾರು ರಾಮೇಶ್ವರ ಅಂತ, ಯಾರು ಏನೇನೋ ಏನೇನೋ ಅಂತಾರ, ಹೋಗ್ತಾರ. ಪಂಢರಪುರ ಹಿಡ್ಕೊಂಡು ಎಲ್ಲ ಕಡೆ ಹೋಗವ್ರು ಅದಾರ. ಯಾಕ ಜಡ್ತರಕ? ಯಾಕ ನಮಗ ಪರಮಾತ್ಮ ಸಿಗಬೇಕು, ಪರಮಾತ್ಮ ಸಿಗಬೇಕು, ಭಗವಂತನ ನೋಡಬೇಕು, ಭಗವಂತ ಕಾಣಬೇಕು, ನಮ್ಮ ಸಂಸಾರದ ಸಮಸ್ತ ದುಃಖಗಳು ಕಳ್ಕೋಬೇಕು ಅಂತ ಏನೇನೋ ಖರ್ಚು ಮಾಡಿ ಗಾಡಿ ಕಟ್ಕೊಂಡು, ಮೋಟಾರ್ ಕಟ್ಕೊಂಡು, ಬಸ್ ಹೋಗಿ, ರೈಲ್ವೆ ಹೋಗಿ, ನಡ್ಕೋತ ಹೋಗೋರು ಕೂಡ ಅದಾರ. ಏನಂತ ದೇವರನ್ನ ನೋಡ್ಬೇಕು, ಭೇಟಿ ಆಗ್ಬೇಕು, ದರ್ಶನ ಆಯ್ತು ರೀ, ಎದು ಮಲ್ಲೇನ್ ದರ್ಶನ ಆಯ್ತು ರೀ, ಏನು ಮಲ್ಲೇಂದಾಗ್ಯದ ಏನು ಕಲ್ಲಿಂದಾಗ್ಯದ ಯಾರಿಗೂ ಗೊತ್ತು. ಮಾ ಆಯ್ತು ನಮ್ಮ ಮಲ್ಲೇನ್ ದರ್ಶನ ಆಯ್ತ್ರಿ, ತಿರುಪತಿ ದರ್ಶನ ಆಯ್ತ್ರಿ, ರಾಮೇಶ್ವರ ದರ್ಶನ ಆಯ್ತ್ರಿ, ಬದ್ರೀದ್ ಆಯ್ತ್ರಿ, ಪಂಢರಪುರದ ಆಯ್ತ್ರಿ. ಮಹಾನುಭಾವರು ಹೇಳಿದ್ರು, ತಮ್ಮ ದೇವರು ಮೊಟ್ಟ ಮೊದಲ ಅಲ್ಲಿ ಇಲ್ಲಿ ಅಂತಲ್ಲ, ಎತ್ತ ನೋಡಿದತ್ತ ನೀನೇ ದೇವ.